ಎಂಚ ಉಲ್ಲಾರ್ ಪುತ್ತೂರ್,
ಒಂದೇ ಇದ್ದದ್ದು ಏನಂದ್ರೆ ಅಗಸ್ತ್ಯ ಪುತ್ತೂರಿಗೆ ಬರ್ತಾ ಇದ್ದಾನೆ ಕಂಡ್ರು ಅಂತ. ಹತ್ತು ವರ್ಷಗಳ ಕರೆದು ಕೂಡ ಆ ಉಗ್ರಂ ಅನ್ನುವಂತಹ ಚಾರ್ಮನ್ನ ನಮ್ಮ ತುಳುನಾಡಿನ ಜನ ಮರೆಯಲಿಲ್ಲ. ನಿಮ್ಮ ಗೆಲುವಿನ ಹಿಂದೆ ದೊಡ್ಡ ಶಕ್ತಿ ನಮ್ಮ ತುಳುನಾಡು ಕೂಡ ಇದೆ. ಅದಕ್ಕಾಗಿ ಮತ್ತೊಮ್ಮೆ ನಮ್ಮ ಅಗಸ್ತ್ಯನಿಗೆ, ಪುತ್ತೂರಿಗೆ welcome.
ಎಂಚ ಉಲ್ಲಾರ್ ಪುತ್ತೂರ್. ಕುಡ್ಲ ಜನಕ್ಳಕ್ಕೆ ಎನ್ನ ಉಡಲ್ ದಿಲ್ಜಿನ ಸೊಲ್ಮೆಲು. ನಿಮಗೆ ನಿಮ್ಮೆಲ್ರಿಗೂ ನನ್ನ ಕಂಡ್ರೆ ಎಷ್ಟು ಇಷ್ಟ ಇಲ್ವೋ ಹೌದೋ ನನಗೆ ಗೊತ್ತಿಲ್ಲ, ಆದ್ರೆ ನನಗೆ ನೀವು ಅಂದ್ರೆ ಪ್ರಾಣ.
ಓ ಸೂಪರ್.
ಬಘೀರ ಚಿತ್ರ ಇದೇ ಮೂವತ್ತೊಂದನೇ ತಾರೀಕು ಅಕ್ಟೋಬರ್ ರಿಲೀಸ್ ಆಗ್ತಾ ಇದೆ. ಯಾಕೆ ಬಘೀರ ಚಿತ್ರ ಅಷ್ಟು ಒಲವು ನನಗೂ ಮಂಗಳೂರಿಗೂ ಪುತ್ತೂರ್ಗೂ ಈ ಜಾಗಕ್ಕೆ ಅಂದ್ರೆ, ಸುಮಾರು ಮೂವತ್ತೈದರಿಂದ ನಲವತ್ತು ದಿನಗಳಿಗಿಂತ ಹೆಚ್ಚು ಕಾಲ ಶೂಟಿಂಗ್ನ ನಾವು ಮಂಗಳೂರಲ್ಲೇ ಮಾಡಿದೀವಿ, ನಿಮ್ಮ ಮಡ್ಲಲ್ಲೇ ಮಾಡಿದೀವಿ, ಆ ಸೋಮನ ಸೋಮೇಶ್ವರನ ಮಡ್ಲಲ್ಲೇ ಮಾಡಿದೀನಿ ಅಂತಾನೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಹಲವಾರು ದೇವಸ್ಥಾನಗಳಿಗೆ ಹೋಗಿ ಬಂದೆ, ತುಂಬಾ ಖುಷಿ ಆಯ್ತು. ಇಲ್ಲಿ ಒಬ್ರಿಗಿಂತ ಒಬ್ರು ಹೆಚ್ಚು. ಈ ಕಡೆ ದೇವಸ್ಥಾನಕ್ಕೆ ಹೋದ್ರೆ ಅವ್ರ ಪ್ರೀತಿ, ಇಲ್ಲಿ ಅಭಿಮಾನಿಗಳನ್ನ ನೋಡಿದ್ರೆ ನೀವೆಲ್ಲ ನಮಗೆ ಅಭಿಮಾನಿ ದೇವ್ರುಗಳಿದ್ದಾಗೆ ಇಲ್ಲಿ ನಿಮ್ಮ ಪ್ರೀತಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಊರಲ್ಲಿ ಸಿಗೋ ಊಟ, ಊಟ ಬೇಗ ಸೇರ್ಸುತ್ತಂತೆ. ಸಂಬಂಧಗಳು ಹೇಗೆ ಸೇರ್ತವೋ ಊಟ ತಿಂಡಿಗಳು ಹಾಗೆ ಬಹಳ ಚೆನ್ನಾಗಿ ಸೇರಿಸ್ತವಂತೆ. ಇಲ್ಲಿ ಸಿಗೋ ಮೀನು ಮತ್ತೊಂದು ಟೇಸ್ಟಿಯಾಗಿರೋ ಊಟ ಬಹುಶಃ ಜಗತ್ತಲ್ಲಿ ನಾನೆಲ್ಲೂ ತಿಂದಿಲ್ಲ ಅಂದ್ರೂ ಅದು ಸುಳ್ಳಾಗಲ್ಲ ಅಂತ ಅನ್ಕೋತೀನಿ.
ನಿಮ್ಮಷ್ಟೇ ಮುದ್ದಾಗಿರುತ್ತೆ, ನಿಮ್ಮಷ್ಟೇ ಟೇಸ್ಟಿ ಆಗಿರುತ್ತೆ. ಈ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಕಲಾವಿದರ ಮೇಲೂ ಪ್ರತಿಯೊಬ್ಬ ಕಲಾವಿದರ ಮೇಲೂ ಈ ನಿಮ್ಮ ಪ್ರೀತಿ ಆಶೀರ್ವಾದ ಇರಬೇಕು. ಅಫ್ಕೋರ್ಸ್ ನಮ್ಮ ರೂಪೇಶ್ ಅವರು ಬಿಗ್ ಬಾಸ್ ವಿನ್ನರ್, ನಾನೇ ಅವ್ರ fan. In fact big boss ಅಲ್ಲಿ ಅವ್ರು ಬಹಳ ಚೆನ್ನಾಗಿ ಆಡಿದ್ದಾರೆ. ನಿಮ್ಗೆ ಒಳ್ಳೇದಾಗ್ಲಿ ರೂಪೇಶ್ ಅವರು. ನಿಮ್ಮ ಹೊಸ ಪಿಕ್ಚರ್ ಜೈ, ಅದಕ್ಕೂ ಒಳ್ಳೇದಾಗ್ಲಿ. I wish you all the very best. ಇಷ್ಟವಾಯ್ತಾ? ಬಂದಾಗ ನೋಡ್ಬೋದಾ ಸಿನಿಮಾನ? ದಯವಿಟ್ಟು ನೋಡಿ. ಈ ಪಿಲಿಗೊಬ್ಬು ಈ ವೇದಿಕೆಯಲ್ಲಿ ನಿಮ್ಮೊಟ್ಟಿಗೆ ಇದನ್ನ ನೋಡಿದ್ದು ನನಗೆ ಸಿಕ್ಕಿರೋ ಆನಂದನೇ ಬೇರೆ. ಈ ಒಂದು ಕಲೆಗೆ ಒಂದು ಹಿನ್ನೆಲೆ ಇದೆ. ಹಿರಿಯರು ಮಾತಾಡ್ತಾ ಇದ್ರು, ಹಲವಾರು ವರ್ಷಗಳಿಂದ ಇದೆಲ್ಲ ಆಡ್ಕೊಂಡು ಬಂದಿದ್ದಾರೆ. ಕೇವಲ ಹುಲಿ ವೇಷ ಅಲ್ಲ, ಬೇರೆ ಪ್ರಾಣಿಗಳ ವೇಷನೂ ಹಾಕೊಂಡು ಬಂದ್ರು. ಬಟ್ ಎದ್ದು ನಿಂತಿದ್ದು ಈ ನಮ್ಮ ಹುಲಿ ವೇಷ ಮಾತ್ರ, ಅದು ಪಿಲಿಗೊಬ್ಬು. ಈ ಒಂದು ಕಾರ್ಯಕ್ರಮ ಮಾಡಿ ಇಲ್ಲಿರೋ ಆ ಒಂದು ಕಲೆಗಳಿಗೊಂದು ವೇದಿಕೆ ಕೊಟ್ಟಿರುವಂತ ನಮ್ಮ ಸಹಜ್ ಅವ್ರಿಗೂ ನಾನು thanks ಹೇಳ್ತೀನಿ. ಇದು ಅಷ್ಟು ಸುಲಭ ಅಲ್ಲ, ಹೃದಯನೂ ಬಹಳ ಗಟ್ಟಿ ಇರಬೇಕು, ಜೋರಾಗಿರ್ಬೇಕು ಇದನ್ನೆಲ್ಲ ಮಾಡಕ್ಕೆ. ಅದು ಮಾಡಿದ್ದಾರೆ. ನಿಮಗೆಲ್ಲ ಇಷ್ಟವಾದ್ರೆ ಒಂದು ಹಾಡಾಡ್ತೀನಿ. ಆ, ಆದ್ರೆ ನನ್ನ ವಾಯ್ಸ್ ಚೆನ್ನಾಗಿಲ್ಲ ಅಂತ ಯಾರು ಬೇಜಾರು ಮಾಡ್ಕೊಳ್ಳಂಗಿಲ್ಲ, ನನ್ನ ಬೈಕೊಳ್ಳಂಗಿಲ್ಲ. ರೆಡಿನಾ? ಹುಡುಗಿ ಕಣ್ಣು ಲೋಡೆಡ್ ಗನ್ನು, ಹಾರ್ಟಿಗೆ ಬುಲೆಟ್ ಒನ್ ಬೈ ಒನ್ನು, ಎದೆಯ ಹಾಳು ಆಗಿದೆ ಹೋಲು, ಆದ್ರೂ ಆದ್ರೂ ಆಗ್ತೈತೆ ತಾಳ ಕೇಳು. ಹುಡುಗರ ಹಾಟಿಗೂ ಹೆಲ್ಮೆಟ್ ಹಾಕೊಳ್ಳೋ ಆಪ್ಷನ್ ನೀಡು ದೇವರೇ. ತ್ರೀ ಟೂ ಒನ್ ಚಾಂದನಿ ರಾತ್ ಮೇ ಚೂರು ಕಣ್ಣೀರು ಸಾಲ ಮಾಡೋಣ, ಚಾಂದನಿ ಚೌಕ್ ಮೇ ಹಾಳ ದಿಲ್ಲನ್ನೇ ಸೇಲು ಮಾಡೋಣ. Thank you.
Thank you.
ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ, ಪ್ರೀತಿ ಬಂತು ಅದಕ್ಕೀಗ ಅದರಿಂದ ಹೊಸ ರಾಗ ಕೇಳಿದೆ ಏನಂತೀಯ, ಸುಖವಾಗಿದೆ ಹೂವಂತೀಯ.
ಎಸ್.
ಎಲ್ಲಿ ಕುಹು ಕುಹು ತುಂಬಾ ಹಳೇದಾಗಿದೆಯೋ ಸಾಂಗು ನನಗಂತೂ ಗೊತ್ತಿಲ್ಲ. ಈ ಊರಲ್ಲಿ ಮಾತ್ರ ನಮ್ಮ ಕುಹುಕು ಯಾವಾಗ್ಲೂ ಹೊಸದಾಗೆ ಕೇಳುತ್ತೆ, ಹೊಸದಾಗೆ ಕಾಣಿಸುತ್ತೆ. Thank you so much. ಒಂದು ಮಾತ್ರ ಹೇಳಬಲ್ಲೆ, ಯಾರಿಗೂ ಅನ್ಯಾಯ ಇಷ್ಟ ಆಗಲ್ಲ, ಕರೆಕ್ಟಾ?
ಎಸ್.
ಯಾರಿಗೂ ಇಷ್ಟ ಆಗಲ್ಲ, ಹೌದಾ? ಕೆಲವು ಸತಿ ಅನ್ಯಾಯ ಕಂಡಾಗ್ಲೂ ಏನು ಮಾಡ್ಬೇಕು ಅನ್ನೋ ಮನೋಭಾವನೆಯಲ್ಲಿ ಸಿಕ್ಕಾಕೊಂಡಿರ್ತೀವಿ, ಹೌದಾ? ಆದ್ರೆ ಬಘೀರಲ್ಲಿ ಏನ್ ಹೇಳಕ್ ಪ್ರಯತ್ನ ಪಟ್ಟಿದೀವಿ ಅಂದ್ರೆ, ನಾನಲ್ಲ ಬಘೀರ, ಇಲ್ಲಿ ನೋಡ್ತಿರೋ ಪ್ರತಿಯೊಬ್ಬನು ಸಿನಿಮಾ ಆದ್ಮೇಲೆ ಬಘೀರನಾಗಿ ಸಿನಿಮಾ ಮಂದಿರದಿಂದ ಆಚೆ ಬರಬೇಕು. ಆ ಕಾರಣಕ್ಕೆ ಈ ಬಘೀರನ ಮಾಡಿದೀವಿ. ಅದು ಏನಿದೆ ಅಂತ ರಿಲೀಸ್ ಆದ್ಮೇಲೆ ನೋಡಿ. ಇದಕ್ಕಿಂತ ಜಾಸ್ತಿ ನಿಮ್ ಟೈಮ್ ತಗೊಳ್ಳಲ್ಲ ನಾನು. ಬಹಳ ಖುಷಿ ಆಯ್ತು. ಮತ್ತೊಮ್ಮೆ ಮಗದೊಮ್ಮೆ ನಾವು ಕಲಾವಿದ್ರು, ನಮಗ್ ಗೊತ್ತಿರೋದೇ ಎರಡು, ಅಳಸೋದು ಇಲ್ಲ ನಗ್ಸೋದು. ಅದನ್ನ ದೇವ್ರು ಕೊಟ್ಟ ಕೆಲಸ ಅಂತ ಕಣ್ಗೊತ್ಕೊಂಡು ಮಾಡ್ತಾ ಇದೀವಿ. ಬಘೀರ ನಾನು ನಿಮ್ ಮಡ್ಲಿಗೆ ಹಾಕ್ತಾ ಇದೀನಿ. ದಯವಿಟ್ಟು ಆ ಬಘೀರನ ಎಷ್ಟು ಮಟ್ಟಕ್ಕೆ ಬೆಳೆಸ್ತೀರೋ ಅದನ್ನ ನಿಮಗ್ ಬಿಟ್ಟಿದ್ದು, ನೋಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಇಲ್ಲಿ ಬಂದಿರೋರ್ಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಸರ್ ಸರ್ ಒಂದು ಒಂದು ರಿಕ್ವೆಸ್ಟ್ ಇದೆ ಸರ್.
ಜೈ ಹಿಂದ್.
ಬೆಳಗಿನಿಂದ ಇದುವರೆಗೆ ಮೊನ್ನೆಯಿಂದ ಕಾದಿರ್ತಕ್ಕಂಥದ್ದು ಉಗ್ರಂ ಡೈಲಾಗ್ ಬೇಕು ಅಂತ. ಉಗ್ರಂ ಡೈಲಾಗ್ಗೋಸ್ಕರ ಕಾಯ್ತಾ ಇದ್ದಾರೆ ಅಲ್ಲ. ಅಗಸ್ತ್ಯನ ಉಗ್ರಂ ಡೈಲಾಗ್ ಕೇಳೋಣ ಇವಾಗ.
ಗೀಟ್ ಎಳ್ದಾಗೋಗಿದೆ, ವೃತ್ತ ಬರದಾಗೋಗಿದೆ, ಆ ವೃತ್ತದಲ್ಲಿರೋದೆಲ್ಲ ನಂದೇ.
ಸೂಪರ್.
ಚಿನ್ನ, ಜೀವನದಲ್ಲಿ ಬಿದ್ದು ಎದ್ದು ಮೈ ಕೊಡ್ಕೊಂಡು ನಿಂತಿರೋ ದೇಹ ಕಣ ಇದು. ಅವಳಿ ದೀಪಾವಳಿ ಎರಡು ನನ್ನ ಕ್ಯಾರೆಕ್ಟರ್ ಎಲ್ಲ ಐತೆ. ಸಲ್ಲ ಹೊಡಿಯೋ ಸೀನೇ ಇಲ್ಲ ಡಾರ್ಲಿಂಗ್. ಸುಮ್ಮ ನುಗ್ತಾ ಇರೋದೆ, ತೊಡೆ ತಟ್ತಾ ಇರೋದೆ. Thank you. ಇದೆಲ್ಲ ಸಿನಿಮಾ ಕಣ್ರಪ್ಪ, ಇದೆಲ್ಲ ಸಿನಿಮಾ, ಡೈಲಾಗ್ ಅಲ್ಲ, ಇದೆಲ್ಲ ಬರೀ ಸಿನಿಮಾ ಅಷ್ಟೇ. ಒಳ್ಳೇದಾಗ್ಲಿ. ಬರ್ಲಾ ಪುತ್ತೂರ್? ಎಂಚ ಉಲ್ಲಾರ್, ಎಂಚ ಉಲ್ಲಾರ್ ಪುತ್ತೂರ್, ಎಂಚ ಉಲ್ಲಾರ್ ಪುತ್ತೂರ್? ಜೈ ಹಿಂದ್, ಜೈ ಭುವನೇಶ್ವರಿ. Thank you so much. Lots of love. See all. Thank you.